ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ದ್ವಿತೀಯ ಬಿ ಎ ಸಮಾಜಶಾಸ್ತ್ರದಲ್ಲಿ ಅಭ್ಯಾಸವನ್ನು ಮುಂದುವರಿಸ್ತಾ ಹೋಗುವ. ನಾವೀಗ ಬ್ಲಾಕ್ ಒಂದರಲ್ಲಿರುವಂತಹ ಮುಖ್ಯವಾದ ಪ್ರಶ್ನೆಗಳ ವಿವರಣೆಗಳನ್ನು ತಿಳಿತಾ ಇದ್ದೇವೆ. ಈಗಾಗಲೇ ನಾವು ಬ್ಲಾಕ್ ಒಂದರಲ್ಲಿರುವಂತಹ ವಿವಾಹದ ಪ್ರಕಾರ, ವಿವಾಹದ ಕಾರ್ಯಗಳು, ಹಿಂದೂ ವಿವಾಹದ ಬಗ್ಗೆ, ಮುಸ್ಲಿಮರಲ್ಲಿನ ವಿವಾಹದ ಬಗ್ಗೆ ತಿಳಿತಾ ಇದ್ದೇವೆ. ಇವತ್ತು ನಾವು ಮುಸ್ಲಿಮರಲ್ಲಿನ ವಿವಾಹದ ವಿಚ್ಛೇದನೆಯ ಬಗ್ಗೆ, ಕ್ರೈಸ್ತರ ವಿವಾಹದ ಬಗ್ಗೆ ತಿಳ್ಕೊಳ್ಳುವ. ಪುಟ ಸಂಖ್ಯೆ ಎಪ್ಪತ್ತ ಒಂಬತ್ತರಲ್ಲಿದೆ ನೋಡಿ. ಪುಟ ಸಂಖ್ಯೆ ಎಪ್ಪತ್ತ ಒಂಬತ್ತರಲ್ಲಿ ಮುಸ್ಲಿಮರ ವಿವಾಹದಲ್ಲಿ ನಾವು ಅದರ ಲಕ್ಷಣಗಳು, ಮುಸ್ಲಿಂ ವಿವಾಹದ ಲಕ್ಷಣಗಳನ್ನು ತಿಳ್ಕೊಂಡಿದ್ದೇವೆ. ಅದರ ವಿಧಗಳು, ಮುಸ್ಲಿಂ ವಿವಾಹದಲ್ಲಿ ಬರುವಂತಹ ವಿಧಗಳನ್ನು ಕೂಡ ತಿಳ್ಕೊಂಡಿದ್ದೇವೆ. ಮೆಹರ್ನ ಬಗ್ಗೆ ತಿಳ್ಕೊಂಡಿದ್ದೇವೆ, ಐದು ಅಂಕಕ್ಕೆ ಕೇಳುವಂತಹ ಪ್ರಶ್ನೆ. ಇವತ್ತು ನಾವು ಮುಸ್ಲಿಂ ವಿವಾಹದಲ್ಲಿರುವಂತಹ ವಿಚ್ಛೇದನೆಯ ಬಗ್ಗೆ ತಿಳ್ಕೊಳ್ಳುವ, ಯಾವ ರೀತಿ ಕ್ರಮಗಳನ್ನು ಅನುಸರಿಸಬೇಕು ಎನ್ನುವಂಥದ್ದನ್ನೆಲ್ಲ ಅವರು ಇಲ್ಲಿ ಕೊಟ್ಟಿದ್ದಾರೆ. ನಾವು ಈ ಪುಸ್ತಕದಲ್ಲಿರುವಂತೆ ನಾನು ನಿಮಗೆಲ್ಲವನ್ನು ಕೂಡ ತಿಳಿಸ್ತಾ ಹೋಗ್ತೇನೆ. ಹೆಚ್ಚಿನ ಮಾಹಿತಿ ಬೇಕು ನಿಮಗೆ ಅಂತಾದರೆ ನೀವು ಗೂಗಲಲ್ಲಿ ಸರ್ಚ್ ಮಾಡಿಕೊಳ್ಳಿ, ಇಲ್ಲಾಂದರೆ ಇಂಟರ್ನೆಟ್ ಬೇರೆ ಪುಸ್ತಕಗಳಲ್ಲೆಲ್ಲ ಹುಡ್ಕೊಂಡು ನೋಡ್ಕೊಳ್ಳಿ ಸ್ನೇಹಿತರೆ. ಅವ್ರು ಕೊಟ್ಟಿರುವಂಥ ವಿಚಾರವನ್ನಷ್ಟೇ ನಿಮಗೆ ನಾನು ಹೇಳ್ತಾ ಇರುವಂಥದ್ದು, ಹೊರಗಿನಿಂದ ಯಾವುದನ್ನು ಕೂಡ ಸೇರಿಸಿ ನಾನಿಲ್ಲಿ ಹೇಳ್ತಾ ಇಲ್ಲ. ಇಲ್ಲಿರುವಂತಹ ಮಾಹಿತಿ ಅವರು K S O U text ಬುಕ್ಕಲ್ಲಿ ಕೊಟ್ಟಿರುವಂತಹ ಮಾಹಿತಿಯಾಗಿದೆ. ಇದರಲ್ಲಿ ಏನಾದರೂ ತಪ್ಪುಗಳಿದ್ದರೆ ಅಥವಾ ಏನಾದರೂ ತೊಂದರೆಗಳಿದ್ದರೆ ಅದನ್ನು ಸರಿ ಮಾಡಿಕೊಂಡು ಓದ್ಕೊಳ್ಳಿ ಅಥವಾ ಅದನ್ನು ನೀವು ಸರಿ ಮಾಡಿಕೊಳ್ಳಿ. ಮೊದಲನೇ ಮೊದಲನೇದಾಗಿ ವಿಚ್ಛೇದನೆ, ಮುಸ್ಲಿಮರಲ್ಲಿನ ವಿಚ್ಛೇದನೆಯಲ್ಲಿ ನಾವು ನೋಡಿದರೆ ಸಾಂಪ್ರದಾಯಿಕವಾಗಿ ಮುಸ್ಲಿಂ ಕಾನೂನಿನನ್ವಯ ಮುಖ್ಯವಾಗಿ ಎರಡು ರೀತಿಯ ವಿಚ್ಛೇದನೆಯನ್ನು ಪಡೆಯಬಹುದು. ಈ ಕಾನೂನನ್ನು ನೇರವಾಗಿ ತೆಗೆದುಕೊಂಡು ಮುಸ್ಲಿಮರು ವಿಚ್ಛೇದನೆಯ ಪಡೆಯಬಹುದೇ ಹೊರತು ಯಾವುದೇ ಸಿವಿಲ್ ನ್ಯಾಯಾಲಯ ತಲೆಹಾಕುವುದನ್ನು ಸಹಿಸುವುದಿಲ್ಲ. ಮೊದಲ ಬಗೆಯನ್ನು ಖುಲಾ ಅಥವಾ ಕೋಲ್ ಅಥವಾ ಮುಬಾರತ್ ಎಂದು ಕರೆಯಲಾಗುತ್ತದೆ. ಎರಡನೆಯ ಪದ್ಧತಿ ಅಥವಾ ವಿಧಾನದಲ್ಲಿ ಹೆಸರು ತಲಾಕ್ ಎಂದು. ವಿವಾಹವನ್ನು ಪತಿಯು ತನ್ನ ಸ್ವ ಇಚ್ಛೆಯಿಂದ ಮುರಿಯಬಹುದು. ಇದನ್ನೇ ತಲಾಕ್ ಎಂದು ಕರೆಯಲಾಗುತ್ತದೆ. ಪತಿ ಪತ್ನಿಯರಿಬ್ಬರೂ ಕೂಡ ಪರಸ್ಪರ ಅನುಮತಿಯಿಂದ ಮುರಿದುಕೊಳ್ಳಬಹುದು. ಆಗ ಇದನ್ನೇ ಕುಲಾ ಅಥವಾ ಕೋಲ್ ಮತ್ತು ಮುಬಾರತ್ ಎಂದು ಕರೆಯಲಾಗುತ್ತದೆ. ಮೊದಲನೆಯದಾಗಿ ಕುಲ ಅಥವಾ ಕೋಲ್ ಮತ್ತು ಮುಬಾರತ್. ಈ ರೀತಿಯ ವಿಚ್ಛೇದನ ಬಗೆಯಲ್ಲಿ ಪತಿ ಮತ್ತು ಪತ್ನಿಯು ಪರಸ್ಪರ ಒಪ್ಪಿಗೆಯಿಂದ, ಇಬ್ಬರು ಕೂಡ ಪರಸ್ಪರ ಒಪ್ಪಿಗೆಯಿಂದ ವಿಚ್ಛೇದನೆಯನ್ನು ಪಡೆಯಬಹುದು.
ಆದರೆ ಕುಲ್ ಮತ್ತು ಮುಬಾರತ್ನ ನಡುವೆ ಒಂದು ಸಣ್ಣ ವ್ಯತ್ಯಾಸವಿದೆ. ಕುಲ ಪದ್ಧತಿಯಲ್ಲಿ ಪತ್ನಿಯು ತನ್ನ ಪತಿಯಿಂದ ವಿಚ್ಛೇದನೆಯನ್ನು ಪಡೆಯಲಿಚ್ಛಿಸಿ ಮೊದಲ ಪ್ರಯತ್ನವನ್ನು ಮಾಡುತ್ತಾಳೆ. ಆದರೆ ಮುಬಾರತ್ ಪದ್ಧತಿಯಲ್ಲಿ ಇಬ್ಬರೂ ವಿಚ್ಛೇದನೆ ಬಯಸುವಂತಿರುವುದರಿಂದ ಈ ರೀತಿಯ ಸಲಹೆ ಅಥವಾ ಪ್ರಸ್ತುತಪಡಿಸುವಿಕೆ ಪತಿ ಅಥವಾ ಪತ್ನಿ ಯಾರಿಂದಲಾದರೂ ಕೂಡ ಬರಬಹುದು. ಎರಡನೆಯದು ತಲಾಕ್. ಈ ತಲಾಕ್ ಎನ್ನುವಂತಹ ಪ್ರಶ್ನೆಯನ್ನು ಐದು ಅಂಕಕ್ಕೆ ಕೇಳಿದ್ದಾರೆ ಸ್ನೇಹಿತರೆ, ಅದರ ಬಗ್ಗೆ ಸರಿಯಾಗಿ ತಿಳ್ಕೊಳ್ಳಿ. ತಲಾಕ್ ಎಂಬುದು ಎರಡನೆಯ ಮತ್ತು ಬಹು ಜನಜನಿತವಾಗಿರುವಂತಹ ಮುಸ್ಲಿಮರಲ್ಲಿನ ಆಚರಣೆಯಲ್ಲಿರುವ ವಿಚ್ಛೇದನೆಯ ಬಗೆ. ಆದರೆ ವಾಸ್ತವದಲ್ಲಿ ಮುಸ್ಲಿಂ ಕಾನೂನಿನನುಸಾರ ಒಬ್ಬ ಮುಸ್ಲಿಂ ಪತಿಯು ನೀಡಬಹುದಾಗಿರುವ ಅನೇಕ ಬಗೆಯಾದ ವಿಚ್ಛೇದನ ವಿಧಾನದಲ್ಲಿ ಇದು ಒಂದಾಗಿದೆ. ಇದರಲ್ಲಿ ನ್ಯಾಯಾಲಯದಿಂದ ಓ ಯಾ ಒಂದಿಂತೂ ಮಧ್ಯಸ್ಥಿಕೆ ಇರುವುದಿಲ್ಲ. ಎಲ್ಲರಿಗೂ ಜನಜನಿತವಾಗಿ ಗೊತ್ತಿರುವಂತೆ ಪತಿಗೆ ವಿಚ್ಛೇದನೆ ನೀಡುವ ಹಕ್ಕಿದೆ. ತಲಾಕ್ ಎಂದು ಮೂರು ಬಾರಿ ಉಚ್ಚರಿಸಬೇಕಾಗುತ್ತದೆ. ಹಾಗಾದ ತಕ್ಷಣ ವಿಚ್ಛೇದನೆಯು ಬಾಯಿ ಮಾತಿನಿಂದಷ್ಟೇ ಆದಂತೆ ಜಾಗೃತವಾಗಿ ಕೆಲವು ಉಚ್ಚಾರಣೆಗಳ ಮೂಲಕ ಅಥವಾ ತಲಾಕ್ ನಾಮವನ್ನು ಬರೆದು ಅಥವಾ ಅದನ್ನು ಪತ್ನಿಗೆ ಕೊಡುವುದರಿಂದಲೂ ವಿಚ್ಛೇದನೆಯು ಜಾರಿಗೆ ಬರುತ್ತದೆ. ಮುಸ್ಲಿಂ ವಿವಾಹದ ಪದ್ಧತಿಯನ್ವಯ ಮೂರು ರೀತಿಯಲ್ಲಿ ತಲಾಖನ್ನು ನೀಡಬಹುದಾಗಿದೆ. ಒಂದು ತಲಾಕ್ ಇ ಅಹಸಾನ್, ತಲಾಕ್ ಇ ಹಸನ್, ತಲಾಕ್ ಇ ಉಲ್ ಬಿದತ್ ಎನ್ನುವಂತಹ ಮೂರು ರೀತಿಯ ತಲಾಖಗಳ ಇದೆ. ಐದು ಅಂಕದ್ದು ಬಂದಾಗ ಈ ವಿಚಾರವನ್ನು ಬರೆದು ಆ ಮೂರು ಪಾಯಿಂಟ್ಸ್ಗಳನ್ನು ಬರೆದು ಅದರ ವಿವರಣೆಯನ್ನು ಕೊಡಬೇಕು. ತಲಾಕ್ ಇ ಅಸಾನ್ ಅಂದರೆ ಈ ವಿಧವಾದ ತಲಾಕ್ ನೀಡುವಿಕೆಯಲ್ಲಿ ತಲಾಕ್ ಎಂಬ ಪದದ ಉಚ್ಚಾರಣೆಯಲ್ಲಿ ಕೇವಲ ಒಂದು ಬಾರಿ ಮಾತ್ರ ಮಾಡಲಾಗ್ತದೆ. ಅದಾದ ನಂತರ ಪತಿಪತ್ನಿಯರು ಒಬ್ಬರಿಂದ ದೂರ ಒಂದು ನಿಗದಿತ ಸಮಯದ ತನಕ ದೂರ ದೂರ ಇರಬೇಕಾಗುತ್ತದೆ. ಇದನ್ನು ತುಹಾರ್, ಋತುಮತಿ ಸಮಯ ಗಡಿ ಎಂದು ಕರೆಯಲಾಗುತ್ತದೆ. ಇದಾದ ನಂತರ ಪರಸ್ಪರ ದೂರವಿದ್ದು ಇದ್ದತ್ ಅವಧಿ ಮುಗಿಯುವ ತನಕ ಲೈಂಗಿಕ ಚಟುವಟಿಕೆಗಳನ್ನು ತಡೆಹಿಡಿಯಬೇಕು. ಎರಡನೇದು ತಲಾಕ್ ಇ ಹಸನ್. ಇದರಲ್ಲಿ ಪತಿಯು ತಲಾಕ್ ಎಂಬ ಪದವನ್ನು ಮೂರು ಬಾರಿ ಉಚ್ಚರಿಸಬೇಕು. ಇದನ್ನು ಆತನು ಮೂರು ತಿಂಗಳ ತನಕ ತಿಂಗಳಿಗೆ ಒಮ್ಮೆಯಂತೆ ಪತ್ನಿಯು ರಜಸ್ವಲೆಯಾದಂತೆ ಉಚ್ಚರಿಸಿಕೊಳ್ಳುತ್ತಾ ಹೋಗಬೇಕು. ಈ ಇಡೀ ಅವಧಿಯಲ್ಲಿ ಅವರಿಬ್ಬರ ನಡುವೆ ಯಾವುದೇ ರೀತಿಯಾದ ಲೈಂಗಿಕ ಸಂಪರ್ಕ ನಡೆಯುವಂತಿಲ್ಲ. ಮೂರನೆಯದು ತಲಾಕ್ ಇ ಉಲ್ ಬಿದತ್. ಈ ವಿಧಾನದಲ್ಲಿ ತಲಾಕ್ ಎಂಬ ಪದ ಉಚ್ಚಾರಣೆಯನ್ನು ಈ ಕೆಳಗಂತೆ ಯಾವುದಾದರೂ ಒಂದು ವಿಧದಲ್ಲಿ ಹೇಳಬಹುದು. ಒಂದನೆಯದೆಂದರೆ ಅದನ್ನು ಪತಿಯು ಒಂದೇ ವಾಕ್ಯದಲ್ಲಿ ಹೇಳಿ ಮುಗಿಸಬೇಕು. ಉದಾಹರಣೆಗೆ, ನಾನು ನಿನ್ನನ್ನು ಮೂರು ಬಾರಿ ವಿಚ್ಛೇದಿಸಿದ್ದೇನೆ ಎಂದು ಒಟ್ಟಿಗೆ ಹೇಳಿಬಿಟ್ಟು ಮೂರು ಬಾರಿ ಆದಂತೆ ನಿಲ್ಲಿಸಬಹುದು.
ಅಥವಾ ಅದನ್ನು ಮೂರು ಬೇರೆ ಬೇರೆ ವಾಕ್ಯಗಳಲ್ಲಿ ಸಹ ಹೇಳಬಹುದು. ನಾನು ನಿನ್ನನ್ನು ವಿಚ್ಛೇದಿಸಿದ್ದೇನೆ, ನಾನು ನಿನ್ನನ್ನು ವಿಚ್ಛೇದಿಸಿದ್ದೇನೆ, ನಾನು ನಿನ್ನನ್ನು ವಿಚ್ಛೇದಿಸಿದ್ದೇನೆ ಎಂದು ಮೂರು ಬಾರಿ ಹೇಳಬಹುದು. ಎರಡನೆಯದು, ತಲಾಕ್ನ ಉಚ್ಚಾರಣೆಯನ್ನು ಒಂದೇ ಬಾರಿಗೆ ಒಂದೇ ವಾಕ್ಯದಲ್ಲಿ ನಾನು ನಿನ್ನನ್ನು ಮಾರ್ಪಾಡಿಸಲಾಗದಂತೆ ವಿಚ್ಛೇದಿಸಿದ್ದೇನೆ ಎಂದು ಹೇಳಿಬಿಟ್ಟು ಮುಗಿಸ್ ಮುಗಿಸಿ ಬಿಡಬಹುದು. ಇದು ತಲಾಕ್ ಇ ಉಲ್ ಬಿದತಿನಲ್ಲಿ ಬರುವಂಥದ್ದು. ತಲಾಕ್ನಲ್ಲಿ ಮೂರು ವಿಧವನ್ನು ಕಾಣ್ಬೋದು: ತಲಾಕ್ ಇ ಹಸಾನ್, ತಲಾಕ್ ಇ ಹಸನ್, ತಲಾಕ್ ಇ ಉಲ್ ಬಿದತ್ ಎನ್ನುವಂಥದ್ದು. ವಿಚ್ಛೇದನ ನಂತರ ಯಾವುದೇ ರೀತಿಯ ತಲಾಕ್ ಎಂದು ಉಚ್ಚಾರಣೆ ಮಾಡಿದ ನಂತರವೂ ಮೊದಲ ಎರಡು ಬಗೆಗಳಲ್ಲಿ ವಿವಾಹವನ್ನು ಮತ್ತೆ ಜೀವಂತಗೊಳಿಸಿಕೊಂಡು ಪುನಶ್ಚೇತನ ಮಾಡಿಕೊಳ್ಳಬಹುದು. ಆದರೆ ಮೂರನೆಯ ಬಗೆಯಲ್ಲಿ ಮಾತ್ರ ಹಾಗೆ ಮಾಡಲಿಕ್ಕೆ ಆಗುವುದಿಲ್ಲ. ಇನ್ನು ನಾವು ಓದಬೇಕಾಗಿರುವಂತಹದ್ದು ಪ್ರಶ್ನೆ, ಕ್ರೈಸ್ತರಲ್ಲಿನ ವಿವಾಹ. ಕ್ರೈಸ್ತರಲ್ಲಿನ ವಿವಾಹವು ಚರ್ಚಿನಲ್ಲಿಯೇ ನಡೆದು ಧರ್ಮಗುರುಗಳ ಆಶೀರ್ವಾದದೊಂದಿಗೆ ನಡೆಯುವಂಥದ್ದು. ಮೊದಲನೇದಾಗಿ ಕ್ರೈಸ್ತರ ವಿವಾಹದಲ್ಲಿನ ಲಕ್ಷಣಗಳನ್ನು ನೋಡ್ತಾ ಹೋಗುವ. ಕ್ರೈಸ್ತರ ವಿವಾಹವು ಚರ್ಚಿನಲ್ಲಿ ಆಗುವಂಥದ್ದು, ಗುರುಗಳ ಧರ್ಮಗುರುಗಳ ಆಶೀರ್ವಾದದೊಂದಿಗೆ ನಡೆಯುವಂಥದ್ದು. ಒಂದು, ಸಂಗಾತಿಯ ಆಯ್ಕೆ. ಎರಡು, ಚರ್ಚಿನಲ್ಲಿ ಸದಸ್ಯತ್ವ. ಮೂರು, ವಿವಾಹ ಮತ್ತು ನಿಶ್ಚಿತಾರ್ಥಕ್ಕಾಗಿ ಅರ್ಜಿ ಹಾಕುವುದು. ನಾಲ್ಕು, ವಿವಾಹ. ಐದು, ದ್ವಿವಿವಾಹ. ದ್ವಿವಿವಾಹ ನಿರ್ಬಂಧಗಳು, ವಿವಾಹಕ್ಕೆ ಒಪ್ಪಿಗೆ, ವೈವಾಹಿಕ ಗುಣಲಕ್ಷಣಗಳು, ವಿವಾಹವಾಗಲಿಕ್ಕೆ ಸಾಮರ್ಥ್ಯಗಳು ವಿವಾಹವಾಗಲಿಕ್ಕೆ ಸಾಮರ್ಥ್ಯಗಳು ಅದರಲ್ಲಿ ಸಾಕ್ಷಿದಾರರು, ವಿವಾಹವಾಗುವ ಸ್ಥಳ, ಸಮಯ, ವಿವಾಹ ಸಂಬಂಧಿತ ಆಚರಣೆಗಳು, ವಿವಾಹದ ನೋಂದಣಿ. ಇವಿಷ್ಟು ಕ್ರೈಸ್ತರ ವಿವಾಹದಲ್ಲಿನ ಲಕ್ಷಣಗಳಾಗಿದೆ. ಸ್ವಲ್ಪ ಸ್ವಲ್ಪ ಅದರ ಬಗ್ಗೆ ಎಲ್ಲ ತಿಳಿತಾ ಹೋಗುವ. ಸಂಗಾತಿಯ ಆಯ್ಕೆ. ಕ್ರೈಸ್ತರಲ್ಲಿ ಬಾಲ್ಯ ವಿವಾಹಕ್ಕೆ ಅವಕಾಶ ಇಲ್ಲ. ಹಿಂದೂಗಳಲ್ಲಿರುವ ವ್ಯವಸ್ಥಿತ ವಿವಾಹದಲ್ಲಿಯೇ ಕ್ರೈಸ್ತರು ಕೂಡ ತಮ್ಮ ಬಾಳ ಸಂಗಾತಿಯನ್ನು ಆಯ್ಕೆ ಮಾಡುವಂತಹ ಸ್ವಾತಂತ್ರ್ಯ ಸಂಭ್ರಮದಿಂದ ಆಚರಿಸಿಕೊಳ್ಳಬಹುದು. ಹುಡುಗನ ಮೇಲಾಗಲಿ ಹುಡುಗಿಯ ಮೇಲಾಗಲಿ ತಾನು ಬಯಸದ ಇಚ್ಛಿಸದ ವ್ಯಕ್ತಿಯನ್ನು ವಿವಾಹವಾಗಲಿಕ್ಕೆ ಯಾವ ಬಂಧನ ಒತ್ತಾಯ ಕೂಡ ಇರುವುದಿಲ್ಲ. ಅವರವರ ಇಷ್ಟ, ಅವರವರ ಸ್ವಾತಂತ್ರ್ಯದ ಮೇಲೆ ಆಯ್ಕೆ ಮಾಡಿಕೊಳ್ಳುವಂಥದ್ದು. ಚರ್ಚಿನಲ್ಲಿ ಸದಸ್ಯತ್ವ. ಚರ್ಚಿನಲ್ಲಿ ತಮ್ಮ ವಿವಾಹಕ್ಕೆ ಒಪ್ಪಿಗೆಯನ್ನು ಪಡೆಯಲು ಅವಶ್ಯಕವಾಗಿರುವುದೇನೆಂದರೆ ವಧುವರರು ಚರ್ಚಿನಲ್ಲಿ ಸದಸ್ಯತ್ವವನ್ನು ಹೊಂದಿರಲೇಬೇಕು. ಸಾಮಾನ್ಯವಾಗಿ ಈ ಪ್ರದೇಶದಲ್ಲಿ ವಾಸವಾಗಿರುವ ಜನರು ಸ್ವಾಭಾವಿಕವಾಗಿ ಆ ಆ ಯಾವ ಪ್ರದೇಶದಲ್ಲಿದ್ದಾರೆ ಆ ಪ್ರದೇಶದಲ್ಲಿನ ಚರ್ಚಿನ ಸದಸ್ಯರಾಗಿರಬೇಕು. ಪ್ರಸ್ತುತದಲ್ಲಂತಹ ತಮ್ಮ ಸದಸ್ಯತ್ವವನ್ನು ಖಾತರಿಪಡಿಸಲು ಸದಸ್ಯತ್ವಕ್ಕಾಗಿ ಸ್ವಲ್ಪ ಹಣವನ್ನು ನೋಂದಾವಣಿ ಮಾಡಿಕೊಂಡು ಸದಸ್ಯತ್ವವನ್ನು ಮಾಡಿಕೊಳ್ಳಬೇಕು. ಹೀಗೆ ಹಣ ಕಟ್ಟುವುದು ಕಡ್ಡಾಯವಾಗಲಿ ಕಡ್ಡಾಯವಾಗಿ ಇಲ್ಲದಿದ್ದರೂ ಕೂಡ ಚರ್ಚಿನಲ್ಲಿ ಸದಸ್ಯತ್ವದ ಗುರುತುವಿಕೆಯಾಗಿ ಮಾತ್ರವೇ ಹಾಗೆ ಮಾಡಲಿಕ್ಕೆ ಮಾಡುವಂಥದ್ದು. ಉತ್ತಮವಾಗಿ ಗುರುತಿಸಲು ಚರ್ಚ್ ವಂಶಾವಳಿ ಹಾಗೂ ಚರ್ಚಿನ ಎಲ್ಲ ಸದಸ್ಯರ ಪಟ್ಟಿಯನ್ನು ಕೂಡ ಸಿದ್ಧಪಡಿಸ್ತದೆ. ಇನ್ನು ವಿವಾಹ ಮತ್ತು ನಿಶ್ಚಿತಾರ್ಥಕ್ಕೆ ಅವರು ಅರ್ಜಿಯನ್ನು ಹಾಕಬೇಕು. ಯಾವುದೇ ಒಂದು ವಿವಾಹವನ್ನು ಮಾಡಲು ಮಾಡಲು ಚರ್ಚಿನಿಂದ ಗುರುತು ಪತ್ರ, ಚರ್ಚಿಗೆ ಸೇರಿದವರೆಂದು ಗುರುತಿಸುವುದು ಅವಶ್ಯಕ. ಆದ್ದರಿಂದ ವಧುವರರು ಯಾವುದೇ ಒಂದು ಚರ್ಚಿಗೆ ಸೇರಿದವರಾಗಿದ್ದರೆ ಅಲ್ಲಿ ನಿಶ್ಚಿತಾರ್ಥಕ್ಕಾಗಿ ಅರ್ಜಿಯನ್ನು ಹಾಕಬೇಕಾಗ್ತದೆ. ಅರ್ಜಿಯನ್ನು ಹಾಕಿ ಅಲ್ಲಿನ ಒಂದು ಚರ್ಚಿನ ಪುರೋಹಿತರಿಗೆ ತಿಳಿಸಬೇಕು. ಪುರೋಹಿತರು ಆ ವಿಷಯವನ್ನು ಧರ್ಮಗುರುಗಳ ಗುಂಪಿಗೆ ಅದನ್ನು ತಿಳಿಸ್ತಾರೆ. ಇದಾದ ನಂತರ ವಿವಾಹ. ಯಾವುದೇ ರೀತಿಯ ಲಿಖಿತ ಮನವಿಗಳು ಬಾರದಿದ್ದಾಗ ಪುರೋಹಿತರು ನಿಗದಿಯಾದ ದಿನದಂದು ಕೆಲವು ಸಾಕ್ಷಿದಾರರ ಸಮ್ಮುಖದಲ್ಲಿ ವಿವಾಹದ ಕ್ರಿಯಾವಿಧಾನಗಳನ್ನು ನೆರವೇರಿಸುತ್ತಾರೆ. ವಿವಾಹವು ಚರ್ಚಿನ ನೋಂದಾವಣಿ ಪುಸ್ತಕದಲ್ಲಿ ನೋಂದಾವಣಿ ಸಹ ಆಗ್ತದೆ. ಅವಶ್ಯವಿದ್ದಲ್ಲಿ ವಿವಾಹದ ಒಂದು ದೃಢೀಕರಣ ಪತ್ರ ಸಹ ಕೊಡ್ತಾರೆ. ಪುರೋಹಿತರಲ್ಲದೆ ಎರಡು ಸಾಕ್ಷಿದಾರರಿಂದ ಈ ವಿವಾಹದ ನೋಂದಾವಣಿಯಲ್ಲಿ ಸಹಿ ಕೂಡ ಹಾಕಲಿಕ್ಕೆ ಇದೆ. ವಿವಾಹವು ಸಿವಿಲ್ ನ್ಯಾಯಾಲಯಗಳಲ್ಲಿ ಜರುಗಿದರೆ ಕೂಡ ಇದು ಒಂದು ಕಡ್ಡಾಯ ಕ್ರಿಯೆ ಕೂಡ ಆಗಿರ್ತದೆ. ದ್ವಿವಿವಾಹಕ್ಕೆ ನಿರ್ಬಂಧ ಇದೆ. ಕ್ರೈಸ್ತ ಸಮುದಾಯವು ಏಕಪತ್ನಿತ್ವವನ್ನು ಮಾದರಿಯ ವಿವಾಹದ ಬಗೆಯನ್ನು ಪರಿಗಣಿಸುತ್ತೆ. ಬಹುವಿವಾಹವಾಗುವಂಥದ್ದನ್ನು ಖಂಡಿಸ್ತಾ ಇದೆ, ನಿರ್ಬಂಧವನ್ನು ಕೂಡ ಮಾಡ್ತದೆ. ವಿವಾಹಕ್ಕೆ ಒಪ್ಪಿಗೆ. ಒಂದು ಒಪ್ಪಂದವಾಗಿ ವಿವಾಹವನ್ನು ಪರಿಗಣಿಸುವುದರಿಂದ ಕ್ರೈಸ್ತ ಧರ್ಮವು ವಿವಾಹದ ಒಪ್ಪಿಗೆಗಾಗಿ ಬಹಳ ಒತ್ತು ಕೊಡ್ತದೆ. ಸಂಬಂಧಪಟ್ಟ ಎರಡು ಕಡೆಯವರ ಒಪ್ಪಿಗೆಯು ಬಹಳ ಮುಖ್ಯ, ಅನಿವಾರ್ಯ ಹಾಗೂ ಒಪ್ಪಂದಾತ್ಮಕ ಬಂಧನದ ಸಮಗ್ರ ಮೂಲಧಾತು. ವೈವಾಹಿಕ ಗುಣಲಕ್ಷಣಗಳು. ವಿವಾಹವಾಗ ಬಯಸುವ ಗಂಡು ಹೆಣ್ಣು ಮತ್ತವರ ಸಂಬಂಧಿಗಳ ಒಪ್ಪಿಗೆಯು ವಿವಾಹವನ್ನು ಸ್ಥಿರಪಡಿಸಲು ಅವಶ್ಯಕವಾದ ಅಂಶವಾಗಿರುವಂಥದ್ದು. ಆದ್ದರಿಂದ ಇದು ನಿರ್ದಿಷ್ಟ ಲಕ್ಷಣಗಳನ್ನು ಹೊಂದಿ ಕ್ಯಾನನ್ ಕಾಯ್ದೆಯನ್ವಯ ಎರಡು ಪ್ರಮುಖ ಲಕ್ಷಣಗಳಿವೆ, ಒಗ್ಗಟ್ಟು ಮತ್ತು ಅವಿಚ್ಛೇದ್ಯ. ಅದರರ್ಥ ವೈವಾಹಿಕ ಸಂಬಂಧವು ಬಹು ಅಮೂಲ್ಯವಾದದ್ದು, ಗಂಡು ಹೆಣ್ಣನ್ನು ಬಿಟ್ಟು ಬೇರೆಯವರ ತನಕ ಪಸರಿಸುವಂಥದ್ದಲ್ಲ. ಅಂದರೆ ಎರಡನೆಯ ಪತ್ನಿ ಅಥವಾ ಪತಿ ಎಂಬ ಮೂರನೆಯವರಿಗೆ ಇದರಲ್ಲಿ ಸ್ಥಳವಿಲ್ಲ. ವಿವಾಹವ ವಿವಾಹವಾಗಲಿಕ್ಕೆ ಸಾಮರ್ಥ್ಯ, ಏನೆಲ್ಲ ಸಾಮರ್ಥ್ಯ ಬೇಕು? ಒಂದು ದೈಹಿಕ ಸಾಮರ್ಥ್ಯ ಬೇಕು, ಮಾನಸಿಕವಾಗಿ ಅವರು ವಿವಾಹವಾಗಲು ತಯಾರಿರಬೇಕು, ಕಾನೂನಿನ ಸಾಮರ್ಥ್ಯ ಬೇಕು. ಸಾಕ್ಷಿದಾರರು, ವಿವಾಹವಾಗುವ ಸ್ಥಳ, ಸಮಯ, ವಿವಾಹ ಸಂಬಂಧಿತ ಆಚರಣೆಗಳು, ವಿವಾಹಿತ ನೋಂದಾವಣಿ ಇದನ್ನೆಲ್ಲ ಅದರಲ್ಲಿ ಸೇರಿಸ್ಕೊಳ್ಳಿ. ಇದಾದ ನಂತರ ಬರುವಂಥದ್ದು ಕ್ರೈಸ್ತರ ವಿವಾಹದಲ್ಲಿನ ಬಗೆಗಳು. ಹತ್ತು ಅಂಕಕ್ಕೆ ಕೇಳಿದ್ದಾರೆ. ಯಾವೆಲ್ಲ ವಿವಾಹದ ಬಗೆಗಳಿದೆ ಕ್ರೈಸ್ತರ ಮದುವೆಯಲ್ಲಿ? ಒಂದು ಮಿಶ್ರ ವಿವಾಹ, ಎರಡು ಗೌಪ್ಯ ವಿವಾಹ, ಮೂರು ಸಾಂಪ್ರದಾಯಿಕ ವಿವಾಹ, ಸಾಂಪ್ರದಾಯಿಕ ವಿವಾಹ. ಇದರಲ್ಲಿ ಸಾವಿರದ ಎಂಟುನೂರ ಎಪ್ಪತ್ತೆರಡರ ಭಾರತೀಯ ಕ್ರೈಸ್ತ ವಿವಾಹ ಕಾಯ್ದೆಯನ್ನು ತಿಳಿಸಿ ಅಂತ ಐದು ಅಂಕಕ್ಕೂ ಕೂಡ ಕೇಳಿದ್ದಾರೆ. ಅದರಲ್ಲಿ ಒಂದು ಏಳು ಪಾಯಿಂಟ್ಸ್ಗಳಿದೆ, ಅದನ್ನು ನಾನು ನಿಮಗೆ ಮತ್ತೆ ತಿಳಿಸ್ತೇನೆ. ಇವಿಷ್ಟು ಕ್ರೈಸ್ತರ ವಿವಾಹದಲ್ಲಿನ ಬಗೆಗಳು. ಅದನ್ನು ಸ್ವಲ್ಪ ತಿಳ್ಕೊಳ್ಳುವ. ಕ್ರೈಸ್ತರ ವಿವಾಹದ ಬಗೆಗಳಲ್ಲಿ ಒಂದು, ಮೊದಲನೆಯದಾಗಿ ಮಿಶ್ರ ವಿವಾಹವನ್ನು ನೋಡ್ಕೊಳ್ಳುವ. ಮಿಶ್ರ ವಿವಾಹ, ಇಲ್ಲಿ ವಿವಾಹವಾಗಲಿಕ್ಕೆ ಚರ್ಚಿನ ಕಾನೂನಿನಿಂದ ಜ್ಞಾನ ಸ್ನಾನಗೊಂಡಿರುವ ಕೆಥೋಲಿಕ್ಕರಿಗೆ ಮಾತ್ರವೇ ಚರ್ಚು ಅನುಮತಿಯನ್ನು ನೀಡ್ತದೆ. ಇಂತಹ ಪ್ರಕರಣಗಳಲ್ಲಿ ಜ್ಞಾನ ಸ್ನಾನವನ್ನೊಳಗೊಂಡಿರುವ ಕೆಥೋಲಿಕ್, ಕೆಥೋಲಿಕ್ ಅಲ್ಲದವರನ್ನು ಹಾಗೂ ಜ್ಞಾನಸ್ನಾನಗೊಂಡಿರದ ವ್ಯಕ್ತಿಯನ್ನು ವಿವಾಹವಾದರೆ ಆಗ ಚರ್ಚು ಆಜ್ಞೆ ನೀಡ್ತದೆ. ಜ್ಞಾನಸ್ನಾನಗೊಂಡಿರದ ವ್ಯಕ್ತಿಯ ಜೊತೆ ಕ್ಯಾಥೋಲಿಕ್ ವಿವಾಹವಾಗುವುದನ್ನು ವಿಶಾಲ ಅರ್ಥದಲ್ಲಿ ಮಿಶ್ರ ವಿವಾಹವೆಂದು ಅರ್ಥ ಮಾಡಿಕೊಳ್ಳಬಹುದಾಗಿದೆ. ಕಟ್ಟುನಿಟ್ಟಾಗಿ ನೋಡುವುದಾದರೆ ಕೆಥೋಲಿಕ್ ವ್ಯಕ್ತಿ ಹಾಗೂ ಜ್ಞಾನಸ್ನಾನಗೊಂಡಿರುವ ಕೆಥೋಲಿಕ್ ಅಲ್ಲದವರ ನಡುವಿನ ಪವಿತ್ರವಾದ ಬಂಧನಕ್ಕೆ ಈ ಪದವು ಅನ್ವಯಿಸುತ್ತದೆ. ಮುಂದುವರಿದು ನೋಡುವುದಾದರೆ, ಅರ್ಹ ವ್ಯಕ್ತಿಯಿಂದ ಔಪಚಾರಿಕವಾಗಿ ಅನುಮತಿ ಪಡೆಯದೆ ಮಿಶ್ರ ವಿವಾಹಗಳು ನಡೆದಿದ್ದಲ್ಲಿ ಅಂತಹವುಗಳನ್ನು ಚರ್ಚ್ ಅಂತಹವುಗಳನ್ನು ಕ್ರೈಸ್ತ ಧರ್ಮದಲ್ಲಿನ ಕಾನೂನು ನಿಷೇಧಿಸುತ್ತದೆ, ಅಂತಹದನ್ನು ನಿಷೇಧ ಮಾಡ್ತದೆ. ಎರಡನೇ ವಿವಾಹ ಗೌಪ್ಯ ವಿವಾಹ. ಸಾಮಾನ್ಯವಾಗಿ ಈ ಒಂದು ವಿವಾಹಗಳು ಚರ್ಚಿನಿಂದ ಅನುಮತಿಯೊಂದಿಗೆ ಗೌಪ್ಯ ವಿವಾಹಗಳು ನಡೀತದೆ. ವಿವಾಹಗಳು ಸಾಮಾಜಿಕ ಘಟಕಗಳಾಗಿ ಸಂಬಂಧಿಸಿದ್ದು ಸಾರ್ವಜನಿಕ ಘಟಕಗಳಾಗಿ ಹಾಗೂ ಕೊಂಬು ಕಹಳೆಯೊಂದಿಗೆ ಧಾರ್ಮಿಕ ಹಾಗೂ ನಾಗರಿಕ ಕರ್ತವ್ಯ ಹಾಗೂ ಹೊಣೆಗಾರಿಕೆಗಳಾಗಿ ನೆರವೇರ್ತದೆ. ಆದಾಗ್ಯೂ ಕೆಲವು ಸಂದರ್ಭಗಳಲ್ಲಿ ವಧುವರರಿಗೆ ಆಧ್ಯಾತ್ಮಿಕವಾಗಿ ಒಳ್ಳೆಯದಾಗಬಹುದೆನ್ನುವ ಸನ್ನಿವೇಶ ಬಂದಾಗ ಚರ್ಚಿನಿಂದ ಅನುಮತಿಯೊಂದಿಗೆ ಗೌಪ್ಯ ವಿವಾಹಗಳು ಕೂಡ ನಡೀತದೆ. ಇಂಥ ವಿವಾಹಗಳು ಸಾಮಾನ್ಯವಾಗಿ ಜರುಗುವುದಿಲ್ಲ ಹಾಗೂ ಸುಲಭವಾಗಿ ಮಾಡಲಾಗುವುದಿಲ್ಲ. ಏಕೆಂದರೆ ಸಂಬಂಧಪಟ್ಟ ವ್ಯಕ್ತಿಗಳ ಬಗೆಗೆ ಅನುಮಾನ ವ್ಯಕ್ತಪಡಿಸಿ ಅನಾನುಕೂಲತೆ ಹಾಗೂ ಗೌರವವನ್ನು ಕಳೆದುಕೊಳ್ಳುವುದಕ್ಕೆ ಕಾರಣವಾಗಬಹುದು. ಈ ಗೌಪ್ಯ ವಿವಾಹಗಳು ಸಂಬಂಧಪಟ್ಟ ವ್ಯಕ್ತಿಗಳು ತೊಂದರೆಗೆ ಸಿಲುಕಿಕೊಳ್ಳಲು ಕಾರಣವಾಗಬಹುದು. ಮೂರನೆಯದು ಸಾಂಪ್ರದಾಯಿಕ ವಿವಾಹ. ಈ ಸಾಂಪ್ರದಾಯಿಕ ವಿವಾಹವು ಪತಿ ಪತ್ನಿಯರಾಗಿ ದಂಪತಿಗಳು ಒಟ್ಟಿಗೆ ಜೀವಿಸುತ್ತಾರೆ ಎಂದು ಭಾವನೆ. ಎವಿಡೆನ್ಸ್ ಆ್ಯಕ್ಟ್ ಎವಿಡೆನ್ಸ್ ಆ್ಯಕ್ಟ್ನ ನೂರ ಹದಿನಾಲ್ಕರ ಪರಿಚ್ಛೇದದ ಅಡಿಯಲ್ಲಿ ಕ್ರೈಸ್ತ ವಿವಾಹವನ್ನು ಮಾನ್ಯ ಮಾಡಲಾಗಿದೆ. ವಿವಾಹದ ಅಸ್ತಿತ್ವವನ್ನು ಕುರಿತ ಭಾವನೆ ಉದ್ಭವಕ್ಕೆ ಸಾಕಾಗುವಷ್ಟು ಆಧಾರವನ್ನು ಮಾಡದಿದ್ದಲ್ಲಿ ಕೇವಲ ಜೊತೆಯಾಗಿ ಬಾಳುತ್ತಿರುವುದರಿಂದಾಗಿ ಪತಿಪತ್ನಿಯ ಅಂತಸ್ತನ್ನು ಕೊಡಲಾಗುವುದಿಲ್ಲ. ಕಾಯ್ದೆಯ ಪರಿಚ್ಛೇದ ಐದು ಕ್ರೈಸ್ತ ವಿವಾಹದ ವಿವಿಧ ಬಗೆಗಳಿಗೆ ಅವಕಾಶವನ್ನು ಒದಗಿಸುತ್ತದೆ. ವಿವಾಹವು ಇಡಿಯಾಗಿ ಧಾರ್ಮಿಕವಾದವುಗಳಾಗಿವೆ. ಇಲ್ಲಿ ಒಬ್ಬ ಪುರೋಹಿತ ಮಾತ್ರವೇ ಅಂತಹವುಗಳನ್ನು ಮಾಡಬೇಕು. ವಿವಾಹಗಳು ಇಡಿಯಾಗಿ ಲೌಕಿಕವಾಗಿರುತ್ತದೆ. ನಾಗರಿಕರು ಅಥವಾ ನೋಂದಣಿ ವಿವಾಹ ಸರಕಾರವನ್ನು ಆಡಳಿತವನ್ನು ಪ್ರತಿನಿಧಿಸುವ ಒಬ್ಬ ವ್ಯಕ್ತಿ ನೆರವೇರಿಸಬೇಕು. ಪರವಾನ್ ಪರವಾನಿಗೆ ಹೊಂದಿರುವ ಒಬ್ಬ ಪಾ ಪಾದ್ರಿ ಅಥವಾ ಯಾವುದೇ ಸಾಮಾನ್ಯ ಮನುಷ್ಯನಿಂದ ಮಿಶ್ರ ಗುಣಲಕ್ಷಣಗಳನ್ನು ಹೊಂದಿರುವ ವಿವಾಹಗಳನ್ನು ವಿಧಿವತ್ತವಾಗಿ ಆಚರಿಸಬಹುದು.
ಇದರಲ್ಲಿ ಸಾವಿರದ ಎಂಟುನೂರ ಎಪ್ಪತ್ತೆರಡರ ಭಾರತೀಯ ಕ್ರೈಸ್ತ ವಿವಾಹದ ಕಾಯ್ದೆಯಲ್ಲಿ ಬರುವಂತಹ ಕೆಲವು ನಿಯಮಗಳು, ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇದೆ. ಅದಕ್ಕೆ ಅದರದೇ ಆದ ಕೆಲವು ನಿಯಮಗಳನ್ನು ನಾವು ಕಾಣ್ಬೋದು. ಇದೇ ಪ್ರಶ್ನೆಯನ್ನು ಐದು ಅಂಕಕ್ಕೆ ಒಂದು ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿದ್ದಾರೆ ಸ್ನೇಹಿತರೆ. ಅದೇನು ಆ ಪಾಯಿಂಟ್ಸ್ಗಳನ್ನು ಸರಿಯಾಗಿ ತಿಳ್ಕೊಂಡ್ರೆ ಈ ಪಾಯಿಂಟ್ಸ್ಗಳನ್ನು ಬರಿತಾ ಹೋದರೆ ಆಯಿತು. ಇದು ಕ್ರೈಸ್ತರ ವಿವಾಹದಲ್ಲಿನ ಒಂದು ಆ್ಯಕ್ಟ್ ಆಗಿರುವಂಥದ್ದು. ಇಲ್ಲಿ ಭಾರತೀಯ ಕ್ರೈಸ್ತ ವಿವಾಹ ಕಾಯ್ದೆ ವಿವಾಹಕ್ಕೆ ಅರ್ಹವಾಗಿರುವ ಕ್ರೈಸ್ತರ ವರ್ಗಗಳನ್ನು ಈ ಕಾಯ್ದೆ ನಿರ್ಧರಿಸುತ್ತದೆ ಹಾಗೂ ಈ ಉದ್ದೇಶಕ್ಕೋಸ್ಕರ ಪರವಾನಗಿ ನೀಡುತ್ತದೆ. ಕೇಂದ್ರ ಪ್ರಾಂತೀಯ ಸರ್ಕಾರಗಳೊಂದಿಗಿರುವ ಅಧಿಕಾರದಡಿಯಲ್ಲಿ ಒಬ್ಬ ನೋಂದಾವಣಿ ಅಧಿಕಾರಿಯನ್ನು ರಿಜಿಸ್ಟರ್ ಆಗಿ ನೇಮಿಸಲಾಗ್ತದೆ. ಅಗತ್ಯ ಬಿದ್ದಲ್ಲಿ ನ್ಯಾಯಾಧೀಶರು ಕೂಡ ಈ ಕರ್ತವ್ಯಗಳನ್ನು ನೆರವೇರಿಸ್ತಾರೆ. ಏನೆಲ್ಲ ಪಾಯಿಂಟ್ಸ್ ಇದೆ? ಒಂದು, ಬೆಳಿಗ್ಗೆ ಏಳು ಗಂಟೆಯಿಂದ ಪ್ರಾರಂಭಗೊಂಡು ಸಾಯಂಕಾಲ ಏಳು ಗಂಟೆಯ ಒಳಗೆ ಯಾವುದೇ ಸಮಯದಲ್ಲಿ ವಿವಾಹವನ್ನು ವಿಧಿವತ್ತವಾಗಿ ಆಚರಿಸಬಹುದೆಂದು ಕಾಯ್ದೆಯ ಹತ್ತನೆಯ ವಿಧಿಯು ಘೋಷಿಸುತ್ತದೆ. ಹತ್ತನೇ ವಿಧಿ ಏನು ಹೇಳ್ತದೆ? ಬೆಳಿಗ್ಗೆ ಏಳು ಗಂಟೆಯಿಂದ ಸಂಜೆ ಏಳು ಗಂಟೆ ತನಕ ಯಾವಾಗ ಬೇಕಾದರೂ ಅದನ್ನು ಆಚರಿಸ್ಬೋದು, ವಿವಾಹವನ್ನು ಆಚರಿಸ್ಬೋದು ಅಂತ ಹೇಳ್ತದೆ. ಎರಡನೇ ಪಾಯಿಂಟ್ನಲ್ಲಿ ಚರ್ಚಿನಲ್ಲಿಯೇ ವಿವಾಹವು ವಿಧಿವತ್ತವಾಗಿ ನೆರವೇರಲು ಅವಕಾಶವನ್ನು ಕಾಯ್ದೆಯು ಹನ್ನೊಂದನೆಯ ವಿಧಿಯು ನೀಡ್ತದೆ. ಹನ್ನೊಂದನೆಯ ವಿಧಿಯಲ್ಲಿ ಚರ್ಚಿನಲ್ಲಿಯೇ ವಿವಾಹವಾಗಲಿಕ್ಕೆ ವಿಧಿ ವಿಧಿವತ್ತವಾಗಿ ನೆರವೇರಲಿಕ್ಕೆ ಅವಕಾಶವನ್ನು ಕೊಡ್ತದೆ. ಇನ್ನು ಹನ್ನೆರಡನೇ ವಿಧಿ ಏನು ಹೇಳ್ತದೆ ಅಂದರೆ, ವಧುವರರಲ್ಲಿ ಯಾರಾದರೂ ಒಬ್ಬರು ವಿವಾಹದ ವಿಚಾರವನ್ನು ಪುರೋಹಿತರಿಗೆ ತಿಳಿಸಲು ಹಾಗೂ ಅನುಸೂಚಿತ ಸಂಖ್ಯೆ ಒಂದರಲ್ಲಿ ಅರ್ಜಿಯನ್ನು ಭರ್ತಿ ಮಾಡಿ ನೀಡಲು ಕಾಯ್ದೆ ಹನ್ನೆರಡನೆಯ ವಿಧಿಯು ಅವಕಾಶವನ್ನು ನೀಡುತ್ತದೆ. ಹನ್ನೆರಡನೆಯ ವಿಧಿಯಲ್ಲಿ ವಧುವರರಲ್ಲಿ ಯಾರಾದರೂ ಒಬ್ಬರು ಪುರೋಹಿತರಿಗೆ ಬರೆದು ಕೊಡುವಂಥದ್ದು, ಮದುವೆಯ ವಿಚಾರವನ್ನು ತಿಳಿಸುವಂಥದ್ದು. ಇನ್ನು ವಿವಾಹದ ಪ್ರಕಟಣೆ ಹದಿಮೂರನೆಯ ವಿಧಿಯಲ್ಲಿ ಏನು ಯಾವುದಕ್ಕೆ ಅವಕಾಶ ಕೊಡ್ತದೆ ಅಂತ ಹೇಳಿದರೆ, ಇದು ಚರ್ಚಿನ ಪ್ರಕಟಣಾ ಫಲದಲ್ಲಿ ವಿವಾಹದ ಹಿಂದಿನ ಮೂರು ವಾರಗಳ ಪ್ರತಿ ವಾರ ಭಾನುವಾರ ಪ್ರಕಟವಾಗಬೇಕು. ಅಂದರೆ ಅಲ್ಲಿ ನಾವು ನೋಟಿಸ್ ಬೋರ್ಡ್ ಅಂತ ಹೇಳ್ತೇವೆ ನೋಡಿ, ಅದೇ ರೀತಿ ಚರ್ಚಿನಲ್ಲಿರುವಂತಹ ಪ್ರಕಟಣಾ ಫಲಕ ಇರ್ತದಲ್ಲ, ಅದರಲ್ಲಿ ಪ್ರತಿ ಭಾನುವಾರ ಅವರಿಗೆ ವಿವಾಹವಿದೆ ಎಂದು ಆ ಒಂದು ನೋಟಿಸನ್ನು ಹಾಕಬೇಕು. ಮೂರು ವಾರಗಳ ಕಾಲ ಪ್ರತಿ ಆದಿತ್ಯವಾರ ಆದಿತ್ಯವಾರ ಭಾನುವಾರ ಅವರಿಗೆ ವಿವಾಹ ಇದೆ ಎಂದು ಪ್ರಕಟಣೆಯನ್ನು ಕೊಡಬೇಕು. ಹದಿನಾಲ್ಕನೇ ವಿಧಿ ಏನು ಹೇಳ್ತದೆ ಅಂದರೆ, ಖಾಸಗಿ ಸ್ಥಳಗಳಲ್ಲಿ ಕೂಡ ವಿವಾಹವನ್ನು ಮಾಡ್ಬೋದು. ಖಾಸಗಿ ಸ್ಥಳಗಳಲ್ಲಿ ವಿವಾಹವು ಶಾಸ್ತ್ರೋಕ್ತವಾಗಿ ಜರುಗಲು ಹದಿನಾಲ್ಕನೇ ವಿಧಿ ಅವಕಾಶ ಕೊಡ್ತದೆ.
ಹಾಗೂ ಅದು ಪ್ರಕಟಣೆಗೊಳ್ಳಲಿಕ್ಕೆ ಕ್ರಮ ಕೈಗೊಳ್ಳಲು ರಿಜಿಸ್ಟರ್ಗೆ ತಿಳಿಸಬೇಕು. ಇಲ್ಲ ಚರ್ಚಿನಲ್ಲೇ ಮಾಡಬೇಕು. ಒಂದು ವೇಳೆ ನಾವು ಖಾಸಗಿ ಸ್ಥಳಗಳಲ್ಲಿ ಮಾಡ್ತಾ ಇದ್ದೇವೆ ಅಂತ ಆದರೆ ರಿಜಿಸ್ಟರ್ಗೆ ಅದನ್ನು ತಿಳಿಸಬೇಕು. ವಧುವರರಲ್ಲಿ ಯಾರಾದರೊಬ್ಬರು ಅಪ್ರಾಪ್ತರಾಗಿದ್ದಲ್ಲಿ ಅಥವಾ ಇಬ್ಬರೂ ಅಪ್ರಾಪ್ತರಾಗಿದ್ದಲ್ಲಿ ಅದನ್ನು ರಿಜಿಸ್ಟರ್ನವರ ಗಮನಕ್ಕೆ ತರಬೇಕು. ಅದು ಹದಿನೈದನೇ ವಿಧಿ ಹೇಳ್ತದೆ. ಇಬ್ಬರು ಕೂಡ ಅಪ್ರಾಪ್ತರಾಗಿರಬಾರ್ದು, ಅಥವಾ ಒಂದು ವೇಳೆ ಇಬ್ಬರು ಕೂಡ ಅಪ್ರಾಪ್ತರಾಗಿದ್ದರೆ ಅದನ್ನು ರಿಜಿಸ್ಟರ್ಗೆ ತಿಳಿಸಬೇಕು. ಹದಿನಾರನೇ ವಿಧಿ ಏನು ಹೇಳ್ತದೆ ಅಂದರೆ, ಗಂಡು ಹೆಣ್ಣು ಇಬ್ಬರಲ್ಲಿ ಯಾರಾದರೂ ಒಬ್ಬರು ಅಪ್ರಾಪ್ತರಾಗಿದ್ದಲ್ಲಿ ಜನ್ಮದಾತರ ಅಂದರೆ ತಂದೆ ತಾಯಿಯವರ ಒಪ್ಪಿಗೆಯ ಮೇರೆಗೆ ಅದನ್ನು ಮಾಡಿ ಮಾಡ್ತಾರೆ. ಒಪ್ಪಿಗೆ ಅತ್ಯವಶ್ಯಕವಾಗಿರ್ತದೆ. ಇದು ಹದಿನಾರನೆಯ ವಿಧಿಯಲ್ಲಿ ಹೇಳುವಂಥದ್ದು. ವಿವಾಹದ ಸಮಯದಲ್ಲಿ ಹುಡುಗ ಹುಡುಗಿಯ ವಯಸ್ಸು ಹದಿನಾರು ಮತ್ತು ಹದಿಮೂರು ವರ್ಷಗಳಿಗಿಂತಲೂ ಹೆಚ್ಚಿರಬೇಕು. ಹುಡುಗನಿಗೆ ಹದಿನಾರು ಇರಬೇಕು, ಹುಡುಗಿಗೆ ಹದಿಮೂ ಹದಿಮೂರಕ್ಕಿಂತ ಹೆಚ್ಚಿರಬೇಕು. ವಿವಾಹದ ಸಮಯದಲ್ಲಿ ಪತಿ ಪತ್ನಿಯರು ಜೀವಂತವಿರುವಾಗ ಬೇರೆ ವಿವಾಹವಾಗುವಂಥದ್ದು ಸಂಬಂಧವಿಲ್ಲ. ಇಲ್ಲಿ ದ್ವಿವಿವಾಹಕ್ಕೆ ಸಂಬಂಧ ಸಂಭವಿಸುವುದಿಲ್ಲ. ವಿವಾಹಕ್ಕೆ ಇಬ್ಬರು ಸಾಕ್ಷಿದಾರರ ಅವಶ್ಯಕತೆ ಇದೆ. ಯಾಕಂದರೆ ಇಬ್ಬರಿಗೂ ಕೂಡ ಅಲ್ಲಿ ಸಹಿಯನ್ನು ಹಾಕಬೇಕು. ಆಗ ಎರಡು ಸ ಕಡೆಯವರಿಂದಲೂ ಕೂಡ ಒಬ್ಬೊಬ್ಬ ಸಾಕ್ಷಿದಾರರು ಅವಶ್ಯಕ. ಇವಿಷ್ಟು ಸಾವಿರದ ಎಂಟುನೂರ ಎಪ್ಪತ್ತೆರಡರ ಭಾರತೀಯ ಕ್ರೈಸ್ತ ವಿವಾಹ ವಿವಾಹದ ಕಾಯ್ದೆಯಲ್ಲಿರುವಂತಹ ನಿಯಮಗಳಾಗಿದೆ ಸ್ನೇಹಿತರೆ. ಇನ್ನು ಕ್ರೈಸ್ತರ ಸಮಾಜದಲ್ಲಿ ಮಹಿಳೆಯರಿಗೆ ಏನೆಲ್ಲ ಸ್ಥಾನ ಇದೆ? ಆರ್ಥಿಕ ಹಕ್ಕನ್ನು ಕೊಡುವಂಥದ್ದು, ವೈವಾಹಿಕ ಹಕ್ಕನ್ನು ಕೊಡಬೇಕು, ಕುಟುಂಬದಲ್ಲಿನ ಹಕ್ಕು ಕೊಡುವಂಥದ್ದು, ರಾಜಕೀಯ ಹಕ್ಕು ಕೊಡುವಂಥದ್ದು, ಧಾರ್ಮಿಕ ಹಕ್ಕು ಕೊಡುವಂಥದ್ದು, ಸಾಮಾನ್ಯ ಹಕ್ಕನ್ನು ಎಲ್ಲ ಕೊಡ್ತಾರೆ. ಇನ್ನು ನಾವು ಮುಂದಿನ ವಿಡಿಯೋದಲ್ಲಿ ಬ್ಲಾಕ್ ಎರಡರಿಂದ ಎಲ್ಲ ಅಭ್ಯಾಸವನ್ನು ಮಾಡ್ತಾ ಹೋಗುವ. ಇದೆಲ್ಲ ಕೂಡ ಬ್ಲಾಕ್ ಒಂದರಲ್ಲಿ ಇವಾಗ ನಾವು ಎಲ್ಲವನ್ನು ಕೂಡ ಕಲ್ತಾಯಿತು. ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಎಲ್ಲ ಪ್ರಶ್ನೆಗಳನ್ನು ನಾವೀಗ ಕಲ್ತಿದ್ದೇವೆ. ಇದು ಬ್ಲಾಕ್ ಒಂದು ಇವತ್ತಿಗೆ ಮುಗಿಯಿತು. ಇನ್ನು ಮುಂದಿನ ವಿಡಿಯೋದಲ್ಲಿ ನಾವು ಬ್ಲಾಕ್ ಎರಡರಲ್ಲಿ ಬರುವಂತಹ ಮುಖ್ಯವಾದ ಪ್ರಶ್ನೆಗಳ ವಿವರಣೆಯನ್ನು ತಿಳಿತಾ ಹೋಗುವ ಸ್ನೇಹಿತರೆ. ಬ್ಲಾಕ್ ಒಂದರಲ್ಲಿರುವಂತಹ ಇಷ್ಟು ಪ್ರಶ್ನೆಗಳನ್ನು ಸರಿಯಾಗಿ ಕಲ್ತುಕೊಳ್ಳಿ. ತುಂಬಾ ಸುಲಭ ಇದೆ, ಅರ್ಥ ಮಾಡಿಕೊಳ್ಳಿ, ಆಗ ನೀವೇ ಬರಿತಾ ಹೋಗ್ಬೋದು. ಅಲ್ಲಿ ಹಿಂದೂ ವಿವಾಹದ ಪ್ರಕಾರ, ವಿವಾಹದ ಉದ್ದೇಶ, ವಿವಾಹದ ಕಾರ್ಯಗಳು, ಮುಸ್ಲಿಮರ ವಿವಾಹ, ಅದರ ಲಕ್ಷಣ, ವಿಚ್ಛೇದನೆ, ಕ್ರೈಸ್ತರ ವಿವಾಹದ ಪ್ರಕಾರಗಳು, ಹಾಗೆಯೇ ಅಲ್ಲಿ ಲಕ್ಷಣಗಳು, ಕ್ರೈಸ್ತರ ವಿವಾಹದ ಲಕ್ಷಣಗಳು, ಆಮೇಲೆ ಸಾವಿರದ ಎಂಟುನೂರ ಐವತ್ತೇಳರ ಕ್ರೈಸ್ತರ ವಿವಾಹದ ಕಾಯ್ದೆಗಳು, ಇದೆಲ್ಲ ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ ಸ್ನೇಹಿತರೆ. ಅದನ್ನೆಲ್ಲ ಓದ್ಕೊಳ್ಳಿ. ನಾವು ಬ್ಲಾಕ್ ಎರಡರನ್ನು ಮುಂದಿನ ವೀಡಿಯೋದಲ್ಲಿ ತಿಳ್ಕೊಳ್ಳುವ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.